ನೀವು ಏನಾದರೂ ಮ್ಯಾನಿಫೆಸ್ಟ್ ಮಾಡುವ ದಾರಿಯಲ್ಲಿ ಇರುವಾಗ ನಿಮ್ಮ ವಿರುದ್ಧ ಮಾತನಾಡುವ ಜನರು ಹೆಚ್ಚಾಗಬಹುದು. ನೀವು ಅರಿವಿನ ಮತ್ತು ಪ್ರಜ್ಞೆಯ ಕಲಿಕೆಯಲ್ಲಿ ಇರುವಾಗ ನಿಮ್ಮ ಜೊತೆ ಇರುವ ಜನರ ಅಸಮಾಧಾನ ನೀವು ಕಾಣಬಹುದು. ನಿಮ್ಮ ಪ್ರೆಸೆನ್ಸ್ ಅಂದರೆ ಉಪಸ್ಥಿತಿ, ಅಂದರೆ ನೀವು ಎದುರಲ್ಲಿ ಇದ್ದಾಗ ಜನ ಕಿರಿಕಿರಿಗೊಳ್ಳಬಹುದು, ಅಸಮಾಧಾನನೂ ಸಹ ಆಗಬಹುದು. ನಿಮ್ಮ ಮೌನ ಶಾಂತತೆ ಅವರಿಗೆ ಕಿರಿಕಿರಿ ಉಂಟು ಮಾಡುವುದು. ನೀವು ಅವರನ್ನು ಹತಾಶೆ ಮಾಡ್ತಾ ಇದ್ದೀರಿ. ಅವರು ನಿಮ್ಮಿಂದ ಏಕೆ ಹತಾಶೆ ನಿರಾಶೆ ಆಗ್ತಾ ಇದ್ದಾರೆ, ಅದಕ್ಕೆ ಮುಂದೆ ಏನು ಮಾಡುವುದು ಈ ವಿಡಿಯೋನಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋ ತುಂಬ ವಿಶೇಷವಾಗಿದ್ದು, ಇದು ನನ್ನ ಸ್ವಂತ ಅನುಭವದಿಂದ ಬಂದದ್ದು. ಈ ವಿಡಿಯೋ ನಿಮ್ಮ ಬುದ್ಧಿವಂತಿಕೆಗೆ ಇನ್ನಷ್ಟು ಮೆರುಗನ್ನು ತರಲಿದೆ. ಈ ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ಸ್ಗಳ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಗಂಟೆಯ ಗುರುತನ್ನು ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ಖಂಡಿತ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ನೀವು ಅವರಲ್ಲಿ ಹೆದರಿಕೆ ಉಂಟು ಮಾಡ್ತಿದ್ದೀರಿ. ಇಲ್ಲಿ ಅವರು ಅಂದರೆ ಯಾರು? ಅವರು ನಿಮ್ಮ ಸುತ್ತಮುತ್ತ ಇರುವವರೇ. ನಿಮ್ಮ ಫ್ರೆಂಡ್ಸ್ ಆಗಿರಬಹುದು, ನಿಮ್ಮ ಕುಟುಂಬದವರು ಆಗಿರಬಹುದು, ಬಂಧುಗಳು ಅಥವಾ ನಿಮ್ಮ ಸಂಪರ್ಕಕ್ಕೆ ಬರುವವರೇ ಆಗಿರಲಿಕ್ಕೂ ಸಾಕು. ನೀವು ಈ ಮ್ಯಾನಿಫೆಸ್ಟ್ ಜರ್ನಿಯ ಪಯಣದಲ್ಲಿ ಸುಮಾರು ದೂರ ಈಗಾಗಲೇ ಬಂದಿರ್ತೀರಿ. ಧ್ಯಾನ, ಮೆಡಿಟೇಷನ್, ಅರಿವು, ಪ್ರಜ್ಞೆ ಈ ಎಲ್ಲ ಶಬ್ದಗಳ ಅರ್ಥ ಸರಿಯಾಗಿ ಮಾಡಿದ್ದೀರಿ. ಕೆಲವು ಕನಸುಗಳ ಮ್ಯಾನಿಫೆಸ್ಟ್ ಮಾಡಿದ್ದೂ ಇರಬಹುದು. ನಿಮ್ಮ ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ ಎತ್ತರದ ಲೆವೆಲ್ಗೆ ತಲುಪಿ ಅದರ ತೃಪ್ತಿನೂ ಸಿಕ್ಕಿರಬಹುದು. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಚೆನ್ನಾಗೇ ಮಾಡಿದಿರಿ. ಜನರಲಿ ನಿಮ್ಮ ಔಟ್ಲುಕ್ ಪಾಸಿಟಿವ್ ಆಗಿಯೇ ಇದೆ. ಈಗ ಅವರು ನಿಮ್ಮ ಈ ಪವರ್ಫುಲ್ ಎನರ್ಜಿಯನ್ನು ಗುರುತು ಮಾಡ್ತಾ ಇದ್ದಾರೆ. ಇದೇ ಅವರನ್ನು ಅನ್ಕಂಫರ್ಟಬಲ್ ಅಂದರೆ ಅಷ್ಟೇನು ಹಿತವಲ್ಲದ ಅನಾನುಕೂಲದ ಅನುಭವ ಅವರಲ್ಲಿ ಆಗತೊಡಗಿದೆ. ನೀವು ಅವರನ್ನು ಉದ್ದೇಶಪೂರ್ವಕವಾಗಿ ಹೆದರಿಸಲು ಪ್ರಯತ್ನವೇನೂ ಮಾಡ್ತಿಲ್ಲ. ಆದರೆ ಅವರು ಇನ್ಸೆಕ್ಯೂರ್, ಅಸುರಕ್ಷಿತ ಆಗಿರುವುದರಿಂದ ಅವರ ಇನ್ಸೆಕ್ಯೂರಿಟಿ ಅಂದರೆ ಅಭದ್ರತೆಗೆ ನೀವೇ ಕಾರಣ ಅಂತ ಅವರಲ್ಲಿ ಭಾವನೆ ಇದೆ.
ಅಥವಾ ನೀವು ಎದುರಲ್ಲಿ ಇದ್ದರೆ ಅವರು ಅಸುರಕ್ಷಿತ ಆಗಿರ್ತಾರೆ. ಕಾರಣವೇನೆಂದರೆ ನಿಮ್ಮಲ್ಲಿರುವ ಪ್ಯೂರ್ ಎನರ್ಜಿ, ಶುದ್ಧ ಶಕ್ತಿ. ನಮ್ಮ ಎಲ್ಲರಲ್ಲಿರುವ ಫ್ಲಾಸ್ ಅಂದರೆ ನ್ಯೂನತೆ, ದೋಷ, ತಪ್ಪು ಅದರಲ್ಲಿ ಅವರಲ್ಲಿ ಎದ್ದು ಕಾಣುವಂತೆ ಮಾಡುತ್ತವೆ. ಎಲ್ಲರಲ್ಲಿರುವ ಶಾರ್ಟ್ ಕಮಿಂಗ್ಸ್ ಅಂದರೆ ಕೊರತೆ, ವೈಫಲ್ಯಗಳನ್ನು ಅವರಲ್ಲಿ ನೋಡುವಂತೆ ಮಾಡುತ್ತವೆ. ಆದರೆ ನಾವು ನಮ್ಮ ನ್ಯೂನತೆ, ತಪ್ಪುಗಳನ್ನು ಕಂಡುಹಿಡಿದು ಅದನ್ನು ಸರಿಪಡಿಸಲು ನೋಡ್ತೀವಿ. ಆದರೆ ಅವರು ತಮ್ಮ ನ್ಯೂನತೆಗಳನ್ನು, ತಪ್ಪುಗಳನ್ನು ಎಂದೂ ನೋಡಿಲ್ಲ. ಅವರು ತಮ್ಮ ತಪ್ಪುಗಳನ್ನು ಎಂದಿಗೂ ಒಪ್ಪಿಕೊಂಡಿಲ್ಲ. ಅವರು ಇನ್ನೂ ಎಚ್ಚರಗೊಂಡಿಲ್ಲ. ಅವರಿಗೆ ಅರಿವಿಲ್ಲದೆ ಅನ್ಕಾನ್ಶಿಯಸ್ ಜೀವನದಲ್ಲಿ ಹೋಗ್ತಾ ಇದ್ದಾರೆ. ತಿಂಡಿ, ಊಟ, ನಿದ್ರೆ, ಪ್ರಯಾಣ ಬಿಟ್ಟು ಬೇರೆ ಏನನ್ನೂ ಅರಿತುಕೊಳ್ಳದೆ ನಾವು ಕಲಿತ ಕಲಿಸಿದ ಸಾಮಾನ್ಯ ಸಾಮಾಜಿಕ ಜೀವನ ಶೈಲಿಗೆ ಒಗ್ಗಿಕೊಂಡಿದ್ದಾರೆ. ಅವರು ಇನ್ನೂ ಕಣ್ಣು ತೆರೆದಿಲ್ಲ. ಅವರು ಮಾನವನಾಗಿ ತಾವು ಯಾರೆಂಬುದರ ಬಗ್ಗೆ ಅರಿವು, ಉದ್ದೇಶ ಮತ್ತು ಪ್ರಜ್ಞೆಯನ್ನು ಇನ್ನೂ ಪಡೆದಿಲ್ಲ. ಇದರಲ್ಲಿ ಅವರ ತಪ್ಪೇನೂ ಇಲ್ಲ. ಇಲ್ಲಿ ಮೊದಲಿನಿಂದಲೂ ಬಂದ ಪದ್ಧತಿ, ಪ್ರಾಕ್ಟೀಸ್ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಮಾನವನ ಉದ್ದೇಶವೇನು, ಎಸೆನ್ಸ್, ಸಾರವೇನು, ಎಕ್ಸಾಕ್ಟ್ಲಿ ಏನು, ಈ ವಿಷಯಕ್ಕೆ ಅವರು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನೀವು ಎದುರಲ್ಲಿ ಇದ್ದಾಗ ನಿಮ್ಮ ಎನರ್ಜಿ ಈ ವಿಷಯಗಳನ್ನು ಎತ್ತಿ ತೋರಿಸುತ್ತೆ. ಆದರೆ ಅವರು ನಿಮ್ಮ ಈ ಶಕ್ತಿಯನ್ನು ನೋಡಲು ಬಯಸಲ್ಲ. ನಿಮ್ಮ ಎಸೆನ್ಸ್ ಅಂದರೆ ನಿಮ್ಮ ಬದಲಾಗದ ಸ್ವಭಾವ, ಇದು ಅವರು ಇಷ್ಟಪಡದ ತಮ್ಮಲ್ಲಿರುವ ತಪ್ಪುಗಳನ್ನು ನೋಡುವಂತೆ ಮಾಡುತ್ತದೆ. ಅದು ಅವರಲ್ಲಿ ಭಯ ಹುಟ್ಟಿಸುತ್ತದೆ. ಅದಕ್ಕೆ ಅವರನ್ನು ಹೆದರಿಸಿದ್ದಕ್ಕೆ ನಿಮ್ಮನ್ನು ದೂಷಿಸಬಹುದು. ಅದು ನಿಮ್ಮ ತಪ್ಪು ಎಂದು ಅವರು ಹೇಳುತ್ತಾರೆ. ನಿಮ್ಮ ಬಲವಾದ ವ್ಯಕ್ತಿತ್ವವೇ ಅವರಿಗೆ ಅನಾನುಕೂಲದ, ಹಿತವಲ್ಲದ ಭಾವನೆಗೆ ಕಾರಣ. ಅವರು ಆಲ್ರೆಡಿ ನೋವು, ಚಿಂತೆ, ಸಮಸ್ಯೆಗಳಿಂದ ಮುಳುಗಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಿ. ಅದೇ ಅವರನ್ನು ಅಸಮಾಧಾನಗೊಳಿಸುವ ಕಾರಣ. They resent you. ಅವರು ನಿಮ್ಮ ಮೇಲೆ ಮುನಿಸಿಕೊಂಡಿದ್ದಾರೆ. ಅವರು ನಿಮ್ಮ ಮೇಲೆ ಅಸಮಾಧಾನ ಹೊಂದಿದ್ದಾರೆ, ಸಿಟ್ಟಾಗಿದ್ದಾರೆ. ಆದರೆ ಇದು ಸಾಮಾನ್ಯ. ನಿಮ್ಮ ಕೆಲ ಸ್ನೇಹಿತರು, ಕುಟುಂಬದ ಸದಸ್ಯರು ಸಹ ನಿಮ್ಮ ಮೇಲೆ ಅಸಮಾಧಾನಗೊಳ್ಳಲು ಶುರು ಮಾಡುವುದನ್ನು ನೀವು ಗಮನಿಸಿರಬಹುದು. ನೀವು ಇವಾಲ್ವ್ ಆಗುವಾಗ, ವಿಕಸನಗೊಳ್ಳುತ್ತಿರುವಾಗ, ಅಂದರೆ ಬೆಳೆಯುತ್ತಿರುವಾಗ, ನಿಮ್ಮ ಪ್ರಜ್ಞೆಯ ಬಗ್ಗೆ ನೀವು ತಿಳಿದಿರುವಾಗ ಅವರು ಅಸಮಾಧಾನ ಹೊರಹಾಕ್ತಾರೆ. ಎಂದಿಗೂ ತಮ್ಮ ಮೇಲೆ ಕೆಲಸ ಮಾಡದೇ ಇರುವವರು ಕೋಪಗೊಳ್ಳುವುದು ಸಹಜ.
ನಿಮ್ಮ ಹೈಯರ್ ಪರ್ಪಸ್, ಉನ್ನತ ಉದ್ದೇಶ, ಇದರ ಬಗ್ಗೆ ನೀವು ತಿಳಿದಿರುವಾಗ ಅವರು ಮುನಿಸಿಕೊಳ್ಳುವುದು ಆಗತ್ತೆ. ಆದರೆ ನೀವು ಸಾಕಷ್ಟು ಚಾಲೆಂಜಸ್, ಸವಾಲುಗಳನ್ನು ಎದುರಿಸಿದ್ದು ಅವರಿಗೆ ಗೊತ್ತಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಬಹಳಷ್ಟು ನೋವುಗಳನ್ನು, ತೊಂದರೆಗಳನ್ನು ನೋಡಿದ್ದೀರಿ. ಆದ್ದರಿಂದ ನಿಮ್ಮ ಜೀವನದ ಬಗ್ಗೆ ಉತ್ತಮ ಔಟ್ಲುಕ್ ಅಂದರೆ ದೃಷ್ಟಿಕೋನ ಹೊಂದಿದ್ದೀರಿ. ನಿಮಗೆ ಇನ್ಸೈಟ್ಸ್ ಇದೆ, ಅಂದರೆ ಒಳ ನೋಟಗಳಿವೆ. ವಿಸ್ಡಮ್, ಬುದ್ಧಿವಂತಿಕೆ ಇದೆ. ಅದು ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡಿದೆ. ಸೆನ್ಸಿಬಲ್, ಸಂವೇದನಾಶೀಲರನ್ನಾಗಿಸಿದೆ, ಬಲಶಾಲಿಯನ್ನಾಗಿ ಮಾಡಿದೆ. ಅನ್ಫಾರ್ಚುನೇಟ್ಲಿ ನಿಮ್ಮ ಕೆಲ ಸ್ನೇಹಿತರು, ಕುಟುಂಬದವರು ಅದನ್ನು ಹೊಗಳುವುದಿಲ್ಲ. ನೀವು ಹೊಂದಿರುವ ಆ ಗುಣವನ್ನು ಮೆಚ್ಚುವುದಿಲ್ಲ. ನೀವು ತುಂಬ ಅವೇಕನ್ಡ್ ಸ್ಟೇಟ್ ಅಂದರೆ ಜಾಗೃತರಾಗಿರುವ ಸ್ಥಿತಿಯನ್ನು ಪ್ರೀತಿಸುವ ಬದಲು ಅಸಮಾಧಾನಗೊಳ್ತಾರೆ. ಅವರು ನಿಮ್ಮಿಂದ ಹೊರಬರುವ ಈ ಹ್ಯಾಪಿ ಎನರ್ಜಿ, ಸಂತೋಷದ ಶಕ್ತಿ ನೀವು ಎದುರಿಗೆ ಇದ್ದಾಗ ನಿಮ್ಮ ಜೊತೆ ಅನುಭವಿಸ್ತಾರೆ. ಅದನ್ನು ಮೆಚ್ಚುವ ಬದಲು ಅಸಮಾಧಾನಗೊಳ್ತಾರೆ. ಅದಕ್ಕೆ ಬೆಲೆ ಕೊಡುವ ಬದಲು ಬೆದರಿಕೆಯ ಭಾವಕ್ಕೆ ಒಳಗಾಗ್ತಾರೆ. ಅವರು ತಮ್ಮನ್ನು ನಿಮ್ಮೊಂದಿಗೆ ಹೋಲಿಸಿಕೊಳ್ಳಬೇಕೇನೋ ಎಂದು ಭಾವಿಸ್ತಾರೆ. ಹೋಲಿಸಿದಾಗ ತಾವು ಎಲ್ಲೋ ಕಡಿಮೆ ಇದ್ದೇವೆ ಎಂಬ ಭಾವನೆ ಅವರಲ್ಲಿ ಮೂಡುತ್ತದೆ. ಏಕೆಂದರೆ ತಮ್ಮ ವ್ಯಕ್ತಿತ್ವದ ವಿಕಸನದ ಮೇಲೆ ಎಂದೂ ಕೆಲಸ ಮಾಡಿಲ್ಲ. ಅವರು ಟ್ರಾನ್ಸ್ಫಾರ್ಮ್ ಆಗಿಲ್ಲ. ಅವರಿಗೆ ಸಿಗಬೇಕಾಗಿದ್ದ ಅರಿವು, ಪ್ರಜ್ಞೆಯ ಕೊರತೆ ಅವರಲ್ಲಿ ಇದೆ. ನಿಜ ಹೇಳಬೇಕೆಂದರೆ ನಿಮ್ಮ ಸಾನ್ನಿಧ್ಯದಲ್ಲಿ ಇದ್ದು ಕಲಿಯುವ ಬದಲು ಕಿರಿಕಿರಿ ಅನುಭವಿಸ್ತಾರೆ. ನಿಮ್ಮ ಅಸ್ತಿತ್ವವನ್ನು ಆನಂದಿಸುವ ಬದಲು ಕಿರಿಕಿರಿಗೊಳ್ತಾರೆ. ಇದು ನಿಮ್ಮ ತಪ್ಪಲ್ಲ. ನೀವು ಅವರನ್ನು ಕಿರಿಕಿರಿಗೊಳಿಸಲು ಏನನ್ನೂ ಮಾಡಲು ಪ್ರಯತ್ನಿಸಿಲ್ಲ. ನೀವು ಯಾರೋ ಹಾಗೆಯೇ ಇದ್ದೀರಿ, ಆದರೆ ಟ್ರಾನ್ಸ್ಪರೆಂಟ್ ಅಂದರೆ ಪಾರದರ್ಶಕವಾಗಿದ್ದೀರಿ. ಅವರು ತಮ್ಮ ಸ್ವಂತ ನೋವನ್ನು, ಸಂಕಟವನ್ನು ನೋಡಿಲ್ಲ. ತಮ್ಮನ್ನು ತಾವು ಹೀಲ್ ಮಾಡಿಕೊಂಡಿಲ್ಲ. ನೀವು ಸವಾಲುಗಳನ್ನು ಎದುರಿಸಿದ್ದರೂ ಶಾಂತಿಯಿಂದ ಇದ್ದೀರಿ. ಜೀವನದ ಜಂಜಾಟದಲ್ಲಿ ಬಳಲಿದ್ದರೂ ಆಶಾಭಾವದಿಂದ ಮುಂದುವರೆತಾ ಇದ್ದೀರಿ. ಆದರೆ ಅವರು ಭಯ, ಹೆದರಿಕೆಯನ್ನು ಇನ್ನೂ ಅನುಭವಿಸ್ತಾ ಇದ್ದಾರೆ. ಏಕೆಂದರೆ ನಿಮ್ಮಲ್ಲಿ ಇರುವುದನ್ನು ಅವರು ಹೊಂದಿಲ್ಲ. Your presence makes them angry. ನೀವು ಎದುರಲ್ಲಿ ಇರುವುದು ಅವರಿಗೆ ಕೋಪ ತರಿಸುವುದು. ಎಸ್ಪೆಷಲಿ ನಿಮ್ಮಂಥ Special ಪರ್ಸನ್ ತಮಗಾಗಿ ಸತ್ಯ ಮಾತಾಡುವುದು ಎಷ್ಟು ಮುಖ್ಯ ಅಂತ ಅವರಿಗೆ ತಿಳಿದಿದೆ. ಸತ್ಯ ಮಾತಾಡುವುದು ಅಂದರೆ ಈಗಿನ ನಮ್ಮ ನಿಮ್ಮ ವಾಸ್ತವ ಪರಿಸ್ಥಿತಿ, ಇದರಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ನೀವು ಸ್ವಾಭಾವಿಕವಾಗಿ, ಸಹಜವಾಗಿ ಈ ಎಲ್ಲ ಗುಣಗಳನ್ನು ಹೊರಹಾಕ್ತೀರಿ. ಅದು ನಿಮ್ಮಿಂದ ಹೊರಬರುತ್ತಲೇ ಜನರು ಭಯಭೀತರಾಗುತ್ತಾರೆ. ನೀವು ನಿರ್ಭಯವಾಗಿ ಮಾತನಾಡುವುದರಿಂದ ಜನರು ಅಸಮಾಧಾನಗೊಳ್ಳಲು ಶುರು ಮಾಡ್ತಾರೆ, ಜನರು ಕೋಪಗೊಳ್ಳುತ್ತಾರೆ. ನೀವು ಸತ್ಯ ಹೇಳ್ತೀರಿ, ಅದರ ಪರಿಣಾಮದ ಬಗ್ಗೆ ಚಿಂತಿಸದೆ ನಿಮ್ಮ ನಡವಳಿಕೆ ತೋರಿಸ್ತೀರಿ. ಅದಕ್ಕಾಗಿಯೇ ಸೆಲ್ಫ್ ಡೆವಲಪ್ಮೆಂಟ್, ಸೆಲ್ಫ್ ಅವೇರ್ನೆಸ್ ಹೊಂದುವುದು ಬಹಳ ಮುಖ್ಯ. ಒಳ್ಳೆಯ ಪ್ರೀತಿ, ಉತ್ತಮ ಸಂಬಂಧದ ಮದುವೆ, ಮಕ್ಕಳು, ಒಳ್ಳೆಯ ಬಂಗ್ಲೆಯಂಥ ಮನೆ, ಸಾಕಷ್ಟು ಸಂಪತ್ತು, ದುಡ್ಡು ಎಲ್ಲವೂ ಬೇಕು. ಆದರೆ ಅದಕ್ಕೆ ಅಂಟಿಕೊಂಡಿರುವ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಅದನ್ನು ಮೀರಿದವರು. ನಿಮ್ಮ ಜೀವನದ ಉದ್ದೇಶವನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಈ ಜಗತ್ತು ತಾತ್ಕಾಲಿಕ ಅಂತಾನೂ ಗೊತ್ತು. ನಿಮ್ಮಲ್ಲಿ ಸಾಕಷ್ಟು ಹಣ ಬಂದ ಮೇಲೆ ಹಣ ಎಲ್ಲವೂ ಅಲ್ಲ ಅಂತಾನೂ ಅರಿತಿದ್ದೀರಿ. ನೀವು ಭಯ ಆತಂಕದಲ್ಲಿ ಇಲ್ಲ. ನಿಮ್ಮನ್ನು ನೀವು ಯಾವುದಕ್ಕೂ ಅಂಟಿಸಿಕೊಂಡಿಲ್ಲ. ಇದೆಲ್ಲವೂ ಒಂದು ಮಾಯಾಲೋಕ, ಭ್ರಮೆ ಎಂದು ನೀವು ತಿಳಿದಿದ್ದಕ್ಕೆ ಅದನ್ನು ಹಿಡಿದಿಟ್ಟುಕೊಳ್ಳುವ ಪ್ರಯತ್ನ ಮಾಡ್ತಾ ಇಲ್ಲ. ಅಂತಿಮವಾಗಿ ನಾನು ದೇವರ ಒಂದು ಸ್ಪಾರ್ಕ್, ಒಂದು ಕಾಂತೀಯ ಕಣ ಮತ್ತು ಈ ಸೃಷ್ಟಿಕರ್ತನ ಬೆಳಕು ಅಂತಾನೂ ನಿಮಗೆ ಗೊತ್ತು. ನಿಮಗೆ ಹಣನೂ ಇರಬೇಕು, ಸಂಪತ್ತೂ ಇರಬೇಕು, ಪ್ರೀತಿನೂ ಬೇಕು, ಫ್ಯಾಮಿಲಿನೂ ಬೇಕು, ಅದೆಲ್ಲ ಇದೆ. ಆದರೆ ಅದಕ್ಕೆಲ್ಲ ಅತಿರೇಕದಿಂದ ಅಂಟಿಕೊಂಡಿಲ್ಲ. ನೀವು ಈ ವಿಷಯಗಳನ್ನು ಸುಲಭವಾಗಿ ಹರಿಯಲು ಬಿಡುತ್ತೀರಿ. ಏಕೆಂದರೆ ಇನ್ ರಿಯಾಲಿಟಿ ಅಂದರೆ ವಾಸ್ತವದಲ್ಲಿ ಯಾರಿಗೂ ಯಾವುದೇ ನಿಯಂತ್ರಣವಿಲ್ಲ. ಒಂದು ದಿನ ಸಾವು ಎಲ್ಲರಿಗೂ ಬಂದೇ ಬರುವುದು. ಅದು ಯಾವ ದಿನ ಎಂದು ನಮಗೆ ತಿಳಿದಿಲ್ಲ. ಅದರ ಬಗ್ಗೆ ಯಾವುದೇ ಕಲ್ಪನೆ ಇಲ್ಲವೇ ಇಲ್ಲ. ಆದ್ದರಿಂದ ಈ ಎಲ್ಲ ಸರ್ವೈವಲ್ ನೀಡ್ಸ್ ಅಂದರೆ ಬದುಕುಳಿಯುವ ಅಗತ್ಯಗಳಿಂದ ನಮ್ಮನ್ನು ಬೇರ್ಪಡಿಸಿದಾಗ ನಮಗೆ ಸಿಗಬೇಕಾದ ಎಲ್ಲವೂ ಸಾಕಷ್ಟು ಪಡೆಯುತ್ತೇವೆ. ನಾವು ನಿಭಾಯಿಸುವುದಕ್ಕಿಂತ ಹೆಚ್ಚಿನದನ್ನು ದೇವರು ನಮಗೆ ನೀಡಲ್ಲ. ಅದು ಕಷ್ಟನೂ ಇರಬಹುದು, ಸುಖನೂ ಇರಬಹುದು, ಬಡತನನೂ ಇರಬಹುದು, ಶ್ರೀಮಂತಿಕೆಯೂ ಇರಬಹುದು. ಈ ನಿಮ್ಮ ವೈಬ್ರೇಷನಲ್ ಎನರ್ಜಿ ಇದನ್ನು ನೋಡಿ ಜನರು ಕೋಪಗೊಳ್ಳುತ್ತಾರೆ. ಅವರು ಇನ್ನೂ ಭ್ರಮೆಯಲ್ಲೇ ಇದ್ದಾರೆ. ನೀವು ಅವರ ಈ ಭ್ರಮೆಯನ್ನು, ಭ್ರಮೆಯ ಅರಿವನ್ನು ತಂದಾಗ ಕೋಪಗೊಳ್ಳುತ್ತಾರೆ, ಸಿಟ್ಟಾಗ್ತಾರೆ. ನೀವು ಅವರನ್ನು ಎಕ್ಸ್ಪೋಸ್ ಮಾಡ್ತಿದ್ದೀರಿ ಅಂತ ತಿಳಿತಾರೆ ಅಥವಾ ಅವರನ್ನು ಕಂಟ್ರೋಲ್ ಮಾಡ್ತಾ ಇದ್ದೀರಿ ಅಂತ ಅಂದುಕೊಳ್ತಾರೆ. ಅವರ ದೌರ್ಬಲ್ಯವನ್ನು ಹೊರ ಜಗತ್ತಿಗೆ ತೆರೆದಿಡ್ತಾ ಇದ್ದೀರಿ ಅಂತ ಭಾವಿಸ್ತಾರೆ. ಅವರ ಈ ದೌರ್ಬಲ್ಯವನ್ನು ಅವರು ಎಷ್ಟೋ ವರ್ಷಗಳಿಂದ ಮುಚ್ಚಿಟ್ಟುಕೊಂಡು ಬಂದಿದ್ದಾರೆ, ನೋವನ್ನು ನುಂಗಿಕೊಂಡಿದ್ದಾರೆ.
ಅದನ್ನೇ ಕಂಟ್ರೋಲ್ ಮಾಡಿದ್ದೇವೆ ಎಂದು ಅವರು ತಿಳಿದಿದ್ದಾರೆ. ಆದರೆ ನೀವು ಅವರಿಗೆ ಒಳ್ಳೆಯ ಮಾತು ಹೇಳಿ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀರಿ ಅಂತ ನೀವು ತಿಳಿತೀರಿ. ಆದರೆ ಆಗುವುದೇ ಬೇರೆ. ಆದರೆ ನೀವು ಅವರ ನಿಜವನ್ನು ಎಲ್ಲಿ ಬಹಿರಂಗಪಡಿಸ್ತೀರೋ ಅಂತ ಅವರು ಭಯಪಡ್ತಾರೆ. ಅವರು ಇದನ್ನು ನೋಡಲು ಬಯಸಲ್ಲ. ನೀವು ಎದುರಲ್ಲಿ ಇದ್ದರೆ ಏನನ್ನಾದರೂ ಹೇಳಬಹುದು ಅಂತ ಭಯ ಆಗಿರುವುದು ನಿಜ. ಅವರಿಗೆಲ್ಲ ಇದು ಇಷ್ಟ ಆಗಲ್ಲ. ಅದಕ್ಕಾಗಿಯೇ ಅವರು ಸಿಟ್ಟಾಗುವುದು, ಕೋಪಗೊಳ್ಳುವುದು. ಈ ವ್ಯಕ್ತಿ ಇದನ್ನೆಲ್ಲ ನನಗೆ ಏಕೆ ತೋರಿಸ್ತಿದ್ದಾನೆ ಎಂದು ಕಿರಿಕಿರಿ ಮಾಡಿಕೊಳ್ತಾರೆ. ಅವರು ನಿಮ್ಮನ್ನು ದೂಷಿಸಲು ಪ್ರಾರಂಭಿಸುತ್ತಾರೆ, ನಿಮ್ಮ ಜೊತೆ ವಾದ ಮಾಡ್ತಾರೆ, ನಿಮ್ಮ ಕಡೆ ಬೆರಳು ತೋರಿಸ್ತಾರೆ. ಏಕೆಂದರೆ ಅವರು ಅದನ್ನು ಒಪ್ಪಿಕೊಳ್ಳಲು ಬಯಸಲ್ಲ, ಸಮಸ್ಯೆಯನ್ನು ಪರಿಹರಿಸಲು ಬಯಸಲ್ಲ. ಅವರು ಅದನ್ನು ಎದುರಿಸಲು ಸಿದ್ಧರಿದ್ದಾರೆ. ಏಕೆಂದರೆ ಬಹಳ ಸಮಯದಿಂದ ಅವರು ಈ ಭ್ರಮೆಯಲ್ಲಿ ಬದುಕುತ್ತಿದ್ದಾರೆ. They are not interested. ಅವರ ಸರ್ವೈವಲ್ ನೀಡ್ಸ್ ಅಂದರೆ ಬದುಕುಳಿಯುವ ಅಗತ್ಯಗಳು ಸಿಕ್ಕರೆ ಸಾಕು. ಅವರು ತಿಳಿದುಕೊಳ್ಳಲು ಬಯಸಲ್ಲ, ಅವರಿಗೆ ಅದರಲ್ಲಿ ಆಸಕ್ತಿನೂ ಇಲ್ಲ. ಮುಂದೆ ನೀವು ಏನು ಮಾಡಬೇಕು? What you need to do going forward. ನನ್ನ ಸ್ವಂತ ಅನುಭವದಿಂದ ಹೇಳ್ತೀನಿ, ನೀವು ಅವರನ್ನು ಅವರ ಭ್ರಮೆಯಲ್ಲಿ ಬದುಕಲು ಬಿಡಬೇಕು. ನಿಮ್ಮಲ್ಲಿ ಸಾಕಷ್ಟು ದೊಡ್ಡ ಹೃದಯವಿದ್ದರೂ ಅವರನ್ನು ಅವರಷ್ಟಕ್ಕೆ ಇರಲು ಬಿಡುವುದು ಒಳ್ಳೆಯದು. ನಿಮ್ಮಲ್ಲಿ ಪ್ರೀತಿಯ ಸೌಲ್, ಆತ್ಮ ಇದೆ. ನೀವು ಅವರಿಗೆ ಸಹಾಯ ಮಾಡಲು ಬಯಸುತ್ತೀರಿ, ನಿಮ್ಮ ಪ್ರಜ್ಞೆಯ ಕಲಿಕೆಯನ್ನು ಹಂಚಿಕೊಳ್ಳಲು ಬಯಸುತ್ತೀರಿ, ಮಾರ್ಗದರ್ಶನ ಮಾಡಲು ಬಯಸುತ್ತೀರಿ. ಆದರೆ ಅದಕ್ಕೆ ಅವರು ಸಿದ್ಧರಿಲ್ಲ. ಅವರು ತಮ್ಮ ಭ್ರಮೆಯೊಂದಿಗೆ ಇರಲಿ. ಅವರು ಎಲ್ಲಿದ್ದರೂ ಸರಿ, ಅವರು ಇರುವಲ್ಲಿಯೇ ಇರಲು ಬಿಡಿ. When a student is ready, teachers appears. ವಿದ್ಯಾರ್ಥಿ ಕಲಿಯಲು ಸಿದ್ಧನಾದಾಗ ಶಿಕ್ಷಕರು ಕಾಣಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರು ಕೇಳಬೇಕಾಗಿದ್ದನ್ನು ಕೇಳಲು, ನೋಡಬೇಕಾಗಿದ್ದನ್ನು ನೋಡಲು ಸಿದ್ಧರಾದಾಗ ಮಾತ್ರ ಸಾಧ್ಯವಾಗುವುದು. ಈ ಮಾರ್ಗದರ್ಶನ ಹೊಂದಲು, ತಿಳುವಳಿಕೆ ಪಡೆಯಲು ಸಾಧ್ಯವಾಗುವುದು. ಆದ್ದರಿಂದ ಅವರಿಗೆ ಸಹಾಯ ಮಾಡುವ, ಅವರ ಜೀವನ ಬದಲಾಯಿಸುವ ಯಾವುದೇ ಪ್ರಯತ್ನವನ್ನು ಬಿಟ್ಟು ಬಿಡಿ. ನಿಮಗೆ ಅರಿವು ಇದೆ, ನೀವು ಒಳ್ಳೆಯದನ್ನೇ ಬಯಸುತ್ತಿದ್ದರೂ, ಆದರೆ ಕೆಲವು ಜನರಿಗೆ ತಮ್ಮ ನೋವಿನಲ್ಲಿ, ಸಂಕಟದಲ್ಲಿ ಇರಲು, ಜೀವನ ಸವೆಸಲು ಸುಲಭ ಅನ್ನಿಸಿದೆ. ಕೆಲವರು ತಮ್ಮ ನೋವನ್ನು ತಿಳಿಯದೆ ಆರಾಮವಾಗಿ ಇದ್ದಾರೆ. ಕೆಲವರು ತಮ್ಮ ಸಂಕಟದಲ್ಲಿ, ನೋವಿನಲ್ಲಿ ಬದುಕಲು ಒಪ್ಪುತ್ತಾರೆ, ಏಕೆಂದರೆ ಅವರು ಸತ್ಯ ಕೇಳಲು ಸಿದ್ಧರಿಲ್ಲ. ನೀವು ನಿಮ್ಮ ಬುದ್ಧಿವಂತಿಕೆ, ತಿಳುವಳಿಕೆ, ಸತ್ಯವನ್ನು ಅವರ ಮೇಲೆ ಹೇರುವುದರಿಂದ ಘರ್ಷಣೆ, ಅಸಮಾಧಾನ, ಕೋಪವನ್ನು ಮಾತ್ರ ಸೃಷ್ಟಿಸಲು ಸಾಧ್ಯ.
ಆದ್ದರಿಂದ ನಿಮ್ಮನ್ನು ನೀವು ಈ ಬದಲಿಸುವ ಪ್ರಯತ್ನದಿಂದ ದೂರವಿಡಿ. ಎಲ್ಲರೂ ಸಹಾಯ ಪಡೆಯಲು ಸಿದ್ಧರಿಲ್ಲ ಎಂಬುದನ್ನು ನೀವು ಅರಿತುಕೊಳ್ಳಬೇಕು. ಅವರು ತಮ್ಮ ನೋವು ಸಂಕಟಗಳ ಬಗ್ಗೆ ನಿಮ್ಮಲ್ಲಿ ಸಾಕಷ್ಟು ಬಾರಿ ಹೇಳಿರಬಹುದು, ತಮ್ಮ ದುಃಖ ದುಮ್ಮಾನ ತೋಡಿಕೊಂಡಿರಬಹುದು. ಆದರೆ ಅವರು ಇನ್ನೂ ಸಿದ್ಧರಿಲ್ಲ. ಅವರ ದೂರು ದುಮ್ಮಾನ ಕೇಳಿ ನೀವು ಮಾತನಾಡಲು ಬಯಸುತ್ತಿದ್ದೀರಿ. ಆದ್ದರಿಂದ ನೀವು ಜನರನ್ನು ಸರಿಪಡಿಸುವ ಪ್ರಯತ್ನದಿಂದ ದಯವಿಟ್ಟು ದೂರವಿರಿ. ನಿಮ್ಮ ಪರ್ಪಸ್, ಉದ್ದೇಶ ನಿಜವಾಗಿಯೂ ಜೀವನದಲ್ಲಿ ಬೆಳಕನ್ನು ತರುವಂಥದ್ದು. ಆ ಎನರ್ಜಿಯಲ್ಲಿ ಇರುವವರು ಮಾತ್ರ ಆ ಬೆಳಕನ್ನು ನೋಡುತ್ತಾರೆ. ಕೇಳಲು ಸಿದ್ಧರಿರುವವರು ಮಾತ್ರ ಕೇಳುತ್ತಾರೆ. ಆದ್ದರಿಂದ ಸಹಾಯ ಮಾಡುವ ಯಾವುದೇ ಅವಶ್ಯಕತೆ ಇಲ್ಲವೇ ಇಲ್ಲ. ನಿಮ್ಮನ್ನು ಆ ಪ್ರಬಲ ಮೂಲ ಶಕ್ತಿಯಲ್ಲಿ ಇರುವಂತೆ ನಿಮ್ಮನ್ನು ನೀವು ನೋಡಿಕೊಳ್ಳಿ. ಆ ಎನರ್ಜಿಯಲ್ಲಿ ಇರಲು ಅವರು ಸಿದ್ಧರಾದಾಗ ಅವರೂ ಸಹ ಹಾಗೆ ಮಾಡ್ತಾರೆ. ಅವರಲ್ಲಿ ಆ ಅರಿವು ಬಂದಾಗ ಅದನ್ನು ಮೆಚ್ಚುತ್ತಾರೆ. ಅವರಿಗೆ ತಮ್ಮ ತಪ್ಪು ಆಗ ಅರಿವಾಗುತ್ತದೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. ನೀವು ಮ್ಯಾನಿಫೆಸ್ಟ್ ಮಾಡಿದ ಕನಸು ಬಯಕೆಗಳನ್ನು ಖಂಡಿತವಾಗಿ ತಿಳಿಸಿ. ಇದರಿಂದ ಸಾಕಷ್ಟು ಜನರಿಗೆ ಸಹಾಯ ಆಗುವುದು ನಿಶ್ಚಿತ.